ಮಾಜಿ ಶಾಸಕ ಹಾಗೂ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಜೆ. ಗೌಡ ಅವರ ಹುಟ್ಟುಹಬ್ಬದ ಅಂಗವಾಗಿ ನಗರದ ಶ್ರೀ ಸೀತಾರಾಮಾಂಜನೇಯ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ಪೌರ ಕಾರ್ಮಿಕರಿಗೆ ಹಾಗೂ ಚಾಲಕರಿಗೆ ಸಮವಸ್ತ್ರ ವಿತರಿಸಿ, ಅನ್ನದಾಸೋಹ ಹಾಗೂ ಪಟಾಕಿ ಸಿಡಿಸಿ ಈ ಬಾರಿ ವಿಶಿಷ್ಟವಾಗಿ, ವೈಭವಯುತವಾಗಿ ಹಾಗೂ ಜನಪರ ಚಟುವಟಿಕೆಗಳ ಮೂಲಕ ಆಚರಿಸಲಾಯಿತು. ಶ್ರೀ ಸೀತಾರಾಮಾಂಜನೇಯ ದೇವಾಲಯದಲ್ಲಿ ಬೆಳಗ್ಗೆಯಿಂದಲೇ ಪಕ್ಷದ ಕಾರ್ಯಕರ್ತರ, ಮುಖಂಡರ ಹಾಗೂ ಅಭಿಮಾನಿಗಳ ಪ್ರವಾಹ ಕಂಡುಬಂತು. ದೇವಾಲಯದ ಆವರಣವೇ ಹಬ್ಬದ ಸಂಭ್ರಮದಲ್ಲಿ ತೇಲಿತು. ಪ್ರೀತಂ ಗೌಡ ಅವರ ತಂದೆ ತಾಯಿ, ಅವರ ಕುಟುಂಬದ ಸದಸ್ಯರು ಮತ್ತು ಪ್ರಮುಖ ಮುಖಂಡರ ಸಮ್ಮುಖದಲ್ಲಿ ವಿಶೇಷ ಪೂಜೆ ಮತ್ತು ಆಶೀರ್ವಚನಗಳೊಂದಿಗೆ ದಿನದ ಕಾರ್ಯಕ್ರಮ ಆರಂಭಗೊಂಡವು. ಪೂಜೆ ಬಳಿಕ ಸಿಹಿ ತಿನಿಸು ವಿತರಣೆ, ಪಟಾಕಿ ಸಿಡಿಸುವ ಮೂಲಕ ಜನ್ಮದಿನೋತ್ಸವಕ್ಕೆ ಭಕ್ತಿಯ ಜೊತೆಗೆ ಹರ್ಷದ ಮೆರುಗು ಕೂಡ ದೊರೆಯಿತು. ಹುಡಾ ಮಾಜಿ ಅಧ್ಯಕ್ಷ ಲಾಲಾಟ್ ಮೂರ್ತಿ, ಬಿಜೆಪಿ ನಗರಾಧ್ಯಕ್ಷ ಯೋಗೇಶ್ ಗೌಡ ಹಾಗೂ ಮುಖಂಡ ಶ್ರೀಕಾಂತ್ ಮಾಧ್ಯಮದೊಂದಿಗೆ ಮಾತನಾಡಿ, ಪ್ರೀತಂ ಗೌಡ ಅವರ ಸೇವಾ ಮನೋಭಾವ, ದೃಢ ನಿಲುವು ಮತ್ತು ಅಭಿವೃದ್ಧಿ ದೃಷ್ಟಿಕೋನ ಹಾಸನದಲ್ಲಿ ಹೊಸ ಆದರ್ಶವನ್ನು ನಿರ್ಮಿಸಿದೆ. ಅವರ ಜನ್ಮದಿನದಂದು ದೇವಾಲಯದಲ್ಲಿ ವಿಶೇಷ ಪೂಜೆ ಮಾಡುವುದು ನಮ್ಮ ಗೌರವ. ಅವರು ರಾಜಕೀಯವಾಗಿ ಮತ್ತಷ್ಟು ಶಕ್ತಿಯುತರಾಗಿ ರಾಜ್ಯ ಮಟ್ಟದಲ್ಲಿ ಪ್ರಮುಖ ಪಾತ್ರ ವಹಿಸಲಿ ಎಂದು ಎಲ್ಲರೂ ಪ್ರಾರ್ಥಿಸಿದ್ದೇವೆ ಎಂದು ಹೇಳಿದರು. ಜನ್ಮದಿನವನ್ನು ಕೇವಲ ಆಚರಣೆಗಷ್ಟೇ ಸೀಮಿತಗೊಳಿಸದೆ ಸಮಾಜಮುಖಿ ಕಾರ್ಯಗಳ ಮೂಲಕ ಅರ್ಥಪೂರ್ಣಗೊಳಿಸಲಾಯಿತು. ಬೆಳಗ್ಗೆಯಿಂದಲೇ ದೇವಾಲಯದತ್ತ ಹರಿದು ಬಂದ ಜನಸ್ತೋಮ, ಬೈಕ್ ರ್ಯಾಲಿಗಳ ಮೂಲಕ ಬಂದ ಯುವಕರ ತಂಡಗಳು, ಹೂಮಾಲೆಗಳ ಅಲಂಕರಿಸಿದ ಸಜ್ಜೆ, ಮಹಿಳಾ ಕಾರ್ಯಕರ್ತರು, ಅಭಿಮಾನಿಗಳು ಪ್ರೀತಂ ಗೌಡರ ಕಟೌಟ್ಗಳಿಗೆ ಹೂವಿನ ಹಾರ ಮಾಡಿ ಸಿಹಿ ತಿನಿಸು ಹಂಚಿ ತಮ್ಮ ಹರ್ಷವನ್ನು ವ್ಯಕ್ತಪಡಿಸಿದರು. ನೂರಾರು ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಮಹಿಳಾ ಮತ್ತು ಯುವ ಘಟಕದ ಸದಸ್ಯರು ಹಾಗೂ ಸಾಮಾನ್ಯ ಭಕ್ತರು ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿ ಹಾಸನದಲ್ಲಿ ಪ್ರೀತಂ ಗೌಡರ ಜನಪ್ರಿಯತೆ ಮತ್ತೆ ಪ್ರದರ್ಶಿಸಿದರು.
ಇವತ್ತು ಪೌರ ಕಾರ್ಮಿಕರಿಗೆ ಮತ್ತು ಮ್ಯಾಕ್ಸಿ ಕಾರ್ ಚಾಲಕರಿಗೆ, ಆಟೋ ಚಾಲಕರಿಗೆ ಇವತ್ತು ಸಮವಸ್ತ್ರ ವಿತರಣೆ ಮಾಡ್ತಾ ಇದೀವಿ. ಸುಮಾರು ಎಲ್ಲ ಕಾರ್ಯಕರ್ತರಿಗೆ ಇವತ್ತು ಮತ್ತೆ ಹಾಸನ ನಗರದ ಜನತೆಗೆ ಇವತ್ತು ಅನ್ನ ದಾಸೋಹ ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ. ಇವತ್ತಿನ ದೇವರ ನಾವು ಕೇಳ್ಕೊಳ್ತಾ ಇರೋದಿಷ್ಟೇ, ಪ್ರೀತಂ ಗೌಡರ ರಾಜಕೀಯ ಜೀವನ ಉಜ್ವಲವಾಗಿ ಬೆಳೀಲಿ, ಮುಂದಿನ 2028 ವಿಧಾನಸಭಾ ಚುನಾವಣೆಯಲ್ಲಿ ಜಯಗಳಿಸಲಿ ಮತ್ತೆ ಅವರೆಲ್ಲರಿಗೂ ಸಹ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ನಿಮ್ಮ ಮೂಲಕ ಹಾರೈಸ್ತಿದ್ವಿ.
ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೀವಿ. ಹಾಗೆ ಸಾರ್ವಜನಿಕರಿಗೆ, ಕಾರ್ಯಕರ್ತರು ಎಲ್ರಿಗೂ ಕೂಡ ಊಟದ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೇವೆ. ಹಾಗೆ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದ್ದೇವೆ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ರಾಜಕೀಯ ಶಕ್ತಿ ಎಲ್ಲವನ್ನು ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ನಿಮ್ಮ ಮೂಲಕ ಬೇಡ್ಕೊತಾ ಇದ್ದೇವೆ. ಯೋಗೇಶ್ ಗೌಡ ಮಂಜು, ನಗರಾಧ್ಯಕ್ಷರು, ಬಿಜೆಪಿ ಹಾಸನ.
ಇದೇ ವೇಳೆ ಮಹಾನಗರ ಪಾಲಿಕೆ ಸದಸ್ಯರಾದ ಆರ್ ಮೋಹನ್, ದಯಾನಂದದ ರಕ್ಷಿತ್, ಸಂತೋಷ್, ಬಿಜೆಪಿ ಮುಖಂಡರಾದ ಎಚ್ಎಂ ಸುರೇಶ್ ಕುಮಾರ್, ಬಿಎಚ್ ನಾರಾಯಣಗೌಡ, ಪ್ರಕಾಶ್, ಪ್ರೀತಿವರ್ಧನ್, ಪ್ರಸನ್ನಕುಮಾರ್, ರಾಕೇಶ್, ಲಿಖಿತ್ ಗೌಡ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 news Kannada, Hassan.
You are watching TV 46 News Kannada.